ರೋಡ್ ಇದು ಮಾಡೋಕ್ಕಾಗಲ್ಲ ನಿಮಗೆ. ಇಮ್ಯಾಜಿನ್.
ಮುಂಚೆ
ಹಾಂ, ಏನು ಮಾಡ್ತೀನಿ ಥರ ಎತ್ಕೊಂಡು ಹೋಗ್ಬಿಟ್ಟು ಅಕ್ಕಪಕ್ಕ ಕಟ್ ಮಾಡ್ರೆ ಕ್ಲಿಯರ್ ಆಗುತ್ತಲ್ಲ, ಬರುತ್ತಲ್ಲ ಕಾರು.
ಬರುತ್ತೆ.
ಹಾಂ, బాగుండ్రా అమ్మాయి?
బాగుంది. బాగుంది. వచ్చింది నా బెంగళూరు నుంచి రజా నుండి వచ్చింది.
ఏడు మీరా? అవునా?
వస్తాను
ఏళ్ళు
ಆಯ್ತು.
వచ్చాను.
తిన్నకు
10 నిమిషాలు కాదు సార్, కాదు.
ಹ್ಞೂ, ಕ್ರಮ
అదే మరి కారు. అయ్యే.
ಏನಕ್ಕಣ ತೋಟದಲ್ಲಿ ಏನು ತೋಟ ಚಿಕ್ಕ ದೊಡ್ಡದ ಚಿಕ್ಕದ
ಇಂಗ್ಲೀಷ್
ಬರ್ತಾ ಇತ್ತಲ್ಲ ಕಾರು, ಮನೆಯಿಂದ ಬಂತಲ್ಲ.
ಎಂಟ್ರೆನ್ಸ್ ಸ್ವಲ್ಪ ಅಷ್ಟೇ ಹೇಳಿದೆ.
ಹ್ಞೂ, వస్తా ಮನೆಯಿಂದ.
ಮನಂತ ಅಂತ.
ನಮಸ್ಕಾರ. ನಡ್ಕೊಂಬತ್ತಾರೆ ಅವ್ರ.
ನಡ್ಕೊಂಡು ಗಾಡಿಗಳು ಕಳಿಸಿದ್ದು.
ಏನು ಕರೆಂಟ್ ಇಲ್ಲ ನಿಮಗೆ?
ప్రాబ్లం అదే బోర్ కరెంట్ వస్తుంది
కరెంట్ లేదు.
ಅದು bore Current shift
sir.
Bore current, shift
ಇರುತ್ತೆ.
bore current
current.
9 గంటల దాకా ఉంటుంది సార్.
3 అవర్లు ఉంటుంది సార్.
ಹಾಂ,
9 గంటలు అయిపోతే మళ్ళీ క్రయ అంతా
రయ్యంతా లేదు సార్.
లేదు.
లేదు.
ముందు సీమ్ నూనె ఉండే, ఇప్పుడు అది లేదు.
ಎಷ್ಟು ಮನೆ ಇದಾವೆ? ఎన్ని ఉన్నాయి?
ಅಲ್ಲೊಂದು ಎಂಟು, ಇದು ನಾಲ್ಕು ಮನೆ,
ಅಲ್ಲಿ
లే, ఈడు 8 లగనా లగనా వీళ్ళు 5, వాడు మా 3, 8.
12 ಮನೆ ಇದೆ ಸರ್ ಎಲ್ಲ. ಹಾಂ, ఎనిమిది ఇండ్లు ఉన్నాయి, ఆతో ఎనిమిది.
ఆడ 8 18 ఉన్నాయి.
ಆ ಎಂಟು ಮನೆ ಕರೆಂಟ್ ಲೆಟರ್ ಕೊಟ್ಟಿದ್ದೀರಾ ನೀವು? ಅದು ಇನ್ನೂ ಹಾಕಿಲ್ಲ, ಕರೆಂಟ್ ಹಾಕಿಲ್ಲ ಅಲ್ಲಿ ರೋಡಲ್ಲಿ ಎಂಟ್ರೆನ್ಸಲ್ಲಿ.
ಹಾಂ ಹಾಂ,
ಇಲ್ಲಿ ಕಟ್ ಮಾಡೋಕ್ಕಾಗಲ್ಲ ಅಂದ್ರಲ್ಲ.
ಇತ್ತಲ್ಲ ಸರ್.
ನಮ್ಗೇನು ಗೊತ್ತು, ಯಾರು ಹೇಳಿದ್ರು ಕಟ್ ಆಗಲ್ಲ ಗಾಡಿ.
ಅದೆಲ್ಲ ಕನ್ಫ್ಯೂಸ್ ಮಾಡಿದ್ದಾರೆ ಅಲ್ಲಿ.
ಹುಡುಗಿ ತಾಯಿ.
ఎవరు ఉండరు ఇంట్లో?
ರಾಮ.
ಸರ್ ಟೀಚರ್ಸ್ ಫೋನ್ ಮಾಡಿದ್ರು, ಕರ್ಕೊ ಬಾ, ಕರ್ಕೊಂಡು ಬರಲೇಬೇಕು ಇವತ್ತು ಸರ್, ಇವತ್ತು ಆಗಲ್ಲ ಸರ್, ನಾಳೆ ನಾನೇ ಕರ್ಕೊಬರ್ತೀನಿ ಅಂತ ಕರ್ಕೊಂಡೋದೆ ಸರ್ ಹುಡುಗಿನ. ಅಲ್ಲಿ ಹೋಗಿ ಎಲ್ಲ ಪೇರೆಂಟ್ಸು ಹೋದರು ಸರ್ ಒಳಗಡೆ. ಲಾಸ್ಟ್ ಹೋಗಿದ್ದೆ ನಾವು ಸರ್. ಅಲ್ಲೋಗಿ ನೋಡಿದ್ರೆ ನನ್ನ ತಂಗಿದೇ ತಪ್ಪು. ಅಲ್ಲೆಲ್ಲ ಆ ಮಕ್ಕಳೆಲ್ಲ ಏನು ವಂದನಕ್ಕಾಗಿ ಈ ಸ್ಕೂಲಲ್ಲಿ ಇಷ್ಟ ಇರೋಕ್ಕಿಲ್ಲ. ನನ್ನ ತಂಗಿ ಕಾಲು ಹಿಡ್ಕೊಂಡ್ಲಂತೆ ಸರ್, ಕಾಲು ಹಿಡ್ಕೊಂಡು ಕೇಳ್ಕೊಂತಂತೆ ಸರ್, ಮ್ಯಾಮ್ಗೆ ಹಂಗೆ ಕಂಪ್ಲೇಂಟ್ ಮಾಡಿ ಅಂತ. ನನ್ನ ತಂಗಿ ಕಾಲಿಟ್ಕೊಂಡು ಕಂಪ್ಲೇಂಟ್ ಮಾಡು ಅಂತ ಹೇಳಿ ಪೇರೆಂಟ್ಸ್ ಕತ್ಕೊಂಡು ಫೋನ್ ಮಾಡೋ ಅವಶ್ಯಕತೆ ಏನಿತ್ತು ಸರ್? ಆ ಮಕ್ಳ
ಟೂರ್ ಹೋಗಿದ್ದೆಲ್ಲ ಗೊತ್ತಲ್ಲ ನಿಮಗೆ?
Yes sir.
ನೀವೆಲ್ಲ ಕಳಿಸ್ಕೊಟ್ಟು ಟೂರೆಲ್ಲ ಕಳಿಸ್ಕೊಟ್ಟಿದ್ದೀರಲ್ಲ, ಅಲ್ಲೇನು ನಡೀತು ಅಂತ ನಮ್ಗೆ ಗೊತ್ತು.
Yes sir.
ಅಲ್ಲೇನಾಗಿದೆ, 5 ಗಂಟೆ ಮೇಲೆ ನೀರಿಗೆ ಇಳಿದವರು ಎಲ್ರಿಗೂ ಒಬ್ರಿಗೊಬ್ರು ಕೈ ಹಿಡ್ಕೊಂಡಿದ್ದಾರೆ, ಸರಪಳಿ ಥರ ಕೈ ಹಿಡ್ಕೊಂಡಿದ್ದಾರೆ. ಅಲ್ಲೇನಾಗಿದೆ, ನೀರಲ್ಲೇ ಜಾಸ್ತಿ ಬಂದಿದೆ, ಒಬ್ರಿಗೆ ಸರಪಳಿ ಬಿಟ್ಬಿಟ್ಟಿದ್ದಾಳೆ. ಅಷ್ಟೊತ್ತಿಗೆ ಯಾರೋ ಹೊಡಿತೈತಂತೆ, ಬರ್ರಿ ಆಚೆಗೆ ಬರ್ರಿ ಆಚೆಗೆ ಬರ್ರಿ ಅಂತ. ಇವ್ರು ಕೇಳಿಸಿಲ್ಲ ಅದರಲ್ಲಿ. ಅದೇನಾಯಿತು, ವಿಧಿ ಅವಳ ಆಟ ಹಂಗೆ ಆಡ್ತು, ಅರ್ಥ ಆಯ್ತು ನಿಮಗೆ? ಆ ಧೈರ್ಯ ನಿಂಗೆ ತುಂಬ, ಅಮ್ಮ ನಿಂಗೆ ತುಂಬ. ಏನು ಮಾತಾಡ್ತಾ ಇದ್ದೀನಿ ನಾನು ಹೋಗ್ತೀನಿ, ಎಲ್ಲ ಸಸ್ಪೆಂಡ್ ಮಾಡಿದ್ದೀನಿ ಎಲ್ಲರೂ. ಈ ಅಮ್ಮ ಮೇಡಮ್, ಹೊಸ ಮೇಡಮ್ಮು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ, ಅರೆಸ್ಟ್ ಮಾಡಿಸಿದ್ದೀನಿ.
ಆಗೋಗ್ಬಿಟ್ಟಿದೆ ಅಮ್ಮ, ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಹಾಂ, ಆಗೋಗಿದೆ ಅಮ್ಮ, ಆಗೋಗಿದೆ. ಅದಲ್ಲ ನೀನೇ ತುಂಬಬೇಕು ಬಂಗಾರ.
ಸರ್, ಅಲ್ಲಿರೋರು ಕೂಡ ಹೆಂಗೆಲ್ಲ ಮಾತಾಡಿದ್ರು ಸರ್.
ಅವ್ರು ಯಾರು ಇಲ್ಲಮ್ಮ ಈಗ.
ಆಯಿತು, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ಎಲ್ಲ
ಅಲ್ಲಿ ಆ ಜಗಳ ಎಲ್ಲ ಆದಾಗ ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮನ್ನು ಕರೆಕ್ಟಾಗಿ ಬೆಳೆಸಿಲ್ಲ ಅಂತಂದರು ಸರ್ ಅಲ್ಲಿರೋ ಪೇರೆಂಟ್ಸ್.
ನಾನು ವಿಚಾರಿಸ್ತೀನಿ, ಅಲ್ಲಿ ವಿಚಾರಿಸ್ತೀನಿ. ಅರ್ಥ.
ನಾನು ಆ ಹುಡ್ಗಿ ಹತ್ರಕ್ಕೆ ಹೋಗ್ಬೇಕಾದ್ರೆ ನಾನು ಕಾಲೇಜ್ ಶನಿವಾರ ಹೊತ್ತು ಹೋಗೋ ಸರ್ ಹುಡ್ಗಿ ಹತ್ರಕ್ಕೆ ಕರೆಕ್ಟಾಗಿ ನಾನು ಬಾಕ್ಸ್ ಕೂಡ ತಿಂದಿರೋ ಹೋಗಿ ನೋಡ್ಕೊಂಬರ್ತೀನಿ ಸರ್. ಒಬ್ಬಳೇ ಹೋಗ್ಬೇಕು ಸರ್, ಅಲ್ಲಿ ಬಸ್ಸು ವ್ಯವಸ್ಥೆ ಕೂಡ ಇಲ್ಲ ಸರ್. ಬಸ್ ತಪ್ಪಿದ್ರು ಒಬ್ಬಳೇ ನಡ್ಕೋಬೇಕು ಸರ್, ನಾನು ನಡ್ಕೊಬರ್ಬೇಕು ಸರ್. ಆ ಹುಡ್ಗಿ ಹತ್ರಕ್ಕೆ ನಾನು ಬಿಟ್ಟರೆ ಯಾರು ಹೋಗಲ್ಲ ಸರ್. ಟ್ರಿಪ್ ಹೋದಾಗ 500 ರೂಪಾಯಿ ಕೊಟ್ಟೆ ಅಷ್ಟೇ ಸರ್. ನನ್ನ ಹತ್ರ ಕಾಸು ಇರಲಿಲ್ಲ ಅಕ್ಕ, ನಂಗೆ ಕಾಸು ಸಾಕಾಗಲ್ಲ, ಕಾಸು ಕೊಡಕ್ಕ ಅಂದರು ಸರ್. ಸೋಮವಾರ ಕೂಲಿ ಮಾಡ್ಕೊಂಡು ಈವ್ನಿಂಗ್ ಫೋನ್ ಮಾಡಿದ್ರೆ ಫೋನ್ ತೆಗಿಲಿಲ್ಲ ಸರ್ ಅವರು. ನಾನು ಹುಡುಗಿನ ಎಷ್ಟೇ ಕಷ್ಟಪಟ್ಟು ಅಷ್ಟು ದೊಡ್ಡ ಹುಡುಗಿನ ಮಾಡ್ರ ಸರ್. ನಂಗೆ ನನ್ನ ತಂಗಿ ಬೇಕು ಸರ್. ಅಷ್ಟು ದೊಡ್ಡ ಹುಡುಗಿ ನಾನು ಬೆಳೆಸಿರೋ ಸರ್ ಹುಡುಗಿ.
ಆಯ್ತಿರಮ್ಮ, ಆಯ್ತು ಆಯ್ತು, ಇನ್ನು ಏನು ಮಾಡಿದ್ರು ಬರಲ್ಲ, ಸುಮ್ಮನೆ ಇರು, ಸುಮ್ಮನೆ ಇರು,
ಅಕ್ಕ, ನಮ್ಮಪ್ಪ ಆ ಕೈ ನೋವು ತಡ್ಕೊಳಕ್ಕೆ ಕೂಡ ಆಗಲ್ಲ ಸರ್.
ಸುಮ್ಮನೆ ಇರು ಕಣ್ಣ.
ನಾನು ಸಿಕ್ಸ್ತಲ್ಲಿ ಇರಬೇಕಾದ್ರೆ ಕೈ ಹಂಗಾಗಿರೋ ಸರ್. ನಾನು ಸಿಕ್ಸ್ತಲ್ಲಿ ನಾನು ಮುರಾರ್ಜಿ ಅಷ್ಟಲ್ಲ ಸರ್ ದೇವರ ಸಂದರ್ಭದಲ್ಲಿ ಓದಿದ್ದು. ನಮ್ಮಪ್ಪ ನಮ್ಮಮ್ಮ ನನ್ನನ್ನು ಯಾರೂ ಕರ್ಕೊಂಡು ಹೋಗ್ತಿಲ್ಲ, ನಾನು ಒಬ್ಬಳೇ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಿದ್ದೆ ಸರ್. ಬೇತ್ಮಂಗಲದಲ್ಲಿ ಇತ್ತು ಸರ್ ನಮ್ಮ ಸ್ಕೂಲ್, ದೇವರಸಂದ್ರ ಸ್ಕೂಲ್. ಬಾತ್ರೂಮ್ಸ್ ಬಿದ್ದಾಗ ಅಲ್ಲಿ ಚೇಂಜ್ ಮಾಡಿಬಿಟ್ಟಿದ್ರು ಸರ್. ಆವಾಗಿಂದ ನಾನೊಬ್ಬಳೇ, ನಾನು 8ನೇ ಕ್ಲಾಸಲ್ಲಿಂದ ಸರ್ ಕೂಲಿಗೆ ಮಾಡ್ಕೊಂಡು ನಾನು ಓದೋ ಖರ್ಚಿಗೆ ನಮ್ಮಮ್ಮ ಒಂಚೂರು ಕೇಳಲ್ಲ ಸರ್. ಆ ಹುಡ್ಗಿನ ಕೂಡ ಕೂಲಿ ಮಾಡಿ ಸಾಕಿಲ್ಲ ಸರ್. ಅಷ್ಟು ದೊಡ್ಡ ಮಗು ಹೋದ್ರೆ ತಡ್ಕೊಳಕ್ಕಾಗಲ್ಲ ಸರ್.